ಸಿಎಂ ಸಿದ್ದರಾಮಯ್ಯ ಕನಸಿನ ಯೋಜನೆ ಲಂಚದ ರೂಪದಲ್ಲಿ ಲಾಭ ಪಡೆಯುತ್ತಿರುವ ಚಿಕ್ಕೋಡಿ ಸರ್ಕಾರಿ ಆಸ್ಪತ್ರೆಯ ವೈದ್ಯರು.
ಹಾಂ,
ಹ್ಞೂ
ರೊಕ್ಕಿಲ್ಲ ಕೊಟ್ಬಿಡ್ತಂತ್ರಿ ಇಲ್ಲಿ.
ರೊಕ್ಕ ಎಷ್ಟ್ ಕೇಳತ್ತಾರ ಅಣ್ಣ?
ಮತ್ತೇನಿಲ್ಲ.
ಆಮೇಲೆ ಕೊಡ್ಲ ಅಷ್ಟು.
ಹಾಂ,
ರೊಕ್ಕ ರೊಕ್ಕ ಎಷ್ಟ್ ಕೇಳತ್ತಾರ?
ಶಂಬರ್.
ನೂರು ರೂಪಾಯಿ ಕೊಟ್ರೆ?
ಇನ್ನೇನು ಕೊಡ್ತಿತ್ರ ಆಮೇಲೆ ನೆಕ್ಸ್ಟ್ ಕೊಡ್ತಾರೆ.
ನೀವು ಕೊಟ್ರೆ?
ಮತ್ತೆ
ಇದು ಇದು ಇದೇನು ತುಂಬೋದ್ರಿ?
ಅದೇನೋ ಮುಂದಿಂದ ಐತೆ ತಗೋ, ಈಗ ಇದು ಮಾಡಬೇಡ, ಇನ್ನೂ ಮುಂದಿನ ಭಾಳ ಐತೆ ಪ್ರೊಸೆಸ್.
ನೀವೇ ನೋಡ್ರಿ. ಇವು ಅರ್ಜಿಯಲ್ಲಿ ಸಿಕ್ಕುರನ?
ಹಾಂ ರೀ.
ಅರ್ಜಿಯಲ್ಲಿ ಸಿಕ್ಕು ಇವು?
Police station.
Police station ತರಬೇತಿ ಗಂಟ್ರಿ.
ಹ್ಞೂ.
ಸಿಎಂ ಸಿದ್ದರಾಮಯ್ಯ ಯೋಜನೆಯ ಕುರುಬ ಸಮುದಾಯಕ್ಕೆ ಆತ್ಮರಕ್ಷಣೆಗೆ ಹಾಗೂ ಕುರಿಗಾಹಿಗಳಿಗೆ ಕುರಿ ಕಳ್ಳತನ ತಡೆಯುವ ನಿಟ್ಟಿನಲ್ಲಿ ಬಂದೂಕು ತರಬೇತಿ ಯೋಜನೆ ಜಾರಿಗೆ ತಂದರು. ಅದನ್ನೇ ಲಾಭದ ರೂಪದಲ್ಲಿ ಕುರುಬ ಸಮುದಾಯ ಜನರನ್ನು ಚಿಕ್ಕೋಡಿ ಸರ್ಕಾರಿ ವೈದ್ಯರು ಹೆಲ್ತ್ ಸರ್ಟಿಫಿಕೇಟ್ ಪಡೆಯುವುದಕ್ಕೆ ನೂರು ಇನ್ನೂರು ಹಣ ವಸೂಲಿ ಮಾಡುತ್ತಿದ್ದಾರೆ. ಸರ್ಕಾರಿ ಆಸ್ಪತ್ರೆಯ ವೈದ್ಯರಾಗಿ ಸಾಕಷ್ಟು ಸಂಬಳ ಪಡೆಯುತ್ತಿದ್ದರು. ನೂರು ಇನ್ನೂರು ಹಣಗೋಸ್ಕರ ಲಂಚ ಪಡೆದು ಭಿಕ್ಷೆ ಬೇಡುತ್ತಿದ್ದಾರೆ. ಚಿಕ್ಕೋಡಿ ತಾಲೂಕಿನ ಕುರುಬ ಸಮುದಾಯದ ಜನರು ಏನಾದರೂ ಎಡವಟ್ಟು ಆದಿತ್ತು ಎನ್ನುವ ದೃಷ್ಟಿಯಲ್ಲಿ ಹೆದರಿ ನೂರು ಇನ್ನೂರು ರೂಪಾಯಿ ಕೊಟ್ಟು ವೈದ್ಯರ ಸಹಿ ಮಾಡಿಸಿಕೊಂಡು ಹೋಗುತ್ತಿದ್ದಾರೆ. ಇದೆಲ್ಲ ಚಿಕ್ಕೋಡಿ ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿ ಗಮನಕ್ಕೆ ತಂದರು ಬೇಜವಾಬ್ದಾರಿತನ ತೋರುತ್ತಿದ್ದಾರೆ. ಆರೋಗ್ಯ ಸಚಿವರೇ, ಈ ಹಿಂದೆ ಮಹಿಳಾ ಆಯೋಗ ಕೂಡ ನಿಮ್ಮ ಆಸ್ಪತ್ರೆಗೆ ಭೇಟಿ ನೀಡಿ ತರಾಟೆ ತೆಗೆದುಕೊಂಡಿತ್ತು.
ಭಾಳ ಮಂದಿ ಇದಾರೆ.
ಅಷ್ಟಕ್ಕೂ ನಿಮ್ಮ ವೈದ್ಯರು ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಲಂಚದ ರೂಪದಲ್ಲಿ ಹಣ ಕೇಳುತ್ತಿದ್ದಾರೆ.
ಎಲ್ಲಿ
ನೀವು ಏನು ಮಾಡುತ್ತಿದ್ದೀರಾ ತಾಲೂಕಾ ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿಗಳೇ?
ತೋ ಎಷ್ಟು ಫೀ ಐತೈತಿ ಗೌರ್ಮೆಂಟ್ ಫೀ?
ಹ್ಞೂ
ಗೌರ್ಮೆಂಟ್ ಫೀ ಎಷ್ಟೈತಿ ಅದಕ್ಕೆ ಬಂದೂಕ? ಫೀ ಎಷ್ಟೈತಿ ಗೌರ್ಮೆಂಟ್ ಫೀ?
ಹ್ಞೂ
ಗೌರ್ಮೆಂಟ್ ಫೀ ಎಷ್ಟೈತಿ ಅದಕ್ಕೆ ಬಂದೂಕ?
ಇನ್ನ ತರಬೇತಿ ತಗೊಂಡಿದ್ದೆ.
ಅಲ್ಲ, ಅದಕ್ಕೆ ರೊಕ್ಕ ತಗೋತಾರೆ, ಹಂಗೆ ಕೊಡ್ತಾರ, ಕೊಟ್ಟು ಕೊಡ್ತಾರ ನಾವು. ಪೊಲೀಸರು ಫೀ ತೊಗೊಳಲ್ಲ ಅವ್ರ.
ಏನೋ ತಗೋ.
ಗೌರ್ಮೆಂಟ್ ಫೀ ಎರಡು ಪೂಜೆ.
ಕೇಕ್ ಕೇಕ್ ಸ್ವಲ್ಪ.
ಹಾಂ, ಎಷ್ಟು ಮಂದಿ ಮಾಡೋರು ನೀವು ಎಲ್ಲ? ಏನು ಮಾಡೋರು ಎಲ್ಲ? ಇದು ಮಾಡೋರು ಅಂತ ನಕ್ಸಲೈಟ ಒಂದು ಒಂದು ಗ್ಯಾಂಗ್ ತಯಾರು ಮಾಡೋರು ಮತ್ತೆ.
ಸಂಚಾರಿ ಸಂಚಾರಿ.
ಏನು ಈಗ ಅಂತ ತರಬೇತಿ.
ಇಲ್ಲ, ನಿಂದ ಪರೀಕ್ಷೆ ಪರೀಕ್ಷೆ ಏನು ನೋಡ್ರ ಮೇಡಮ ಅಂತಂದಿಲ್ಲ.
ಸರ್.
ಹ್ಞೂ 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 ನಿನ್ನ ಹೆಸರಪ್ಪ?
ಇದು ಇದು ಸಿದ್ದಾಪುರ.
ನಿನ್ನ ಆಧಾರ್ ಕಾರ್ಡ್ ಐತಿ?
ಐತೆ.
ಅಜಿತ್ ಸಿದ್ದಪ್ಪ ಕದ್ದಿ.
ಹಾಂ.
ಅಜಿತ್ ಕದ್ದಿ, ಸಿದ್ದಪ್ಪ ಕದ್ದಿ.
ಹಾಂ.
ಒಬ್ಬನ ಹೆಸರು ಸಿದ್ದಪ್ಪ ಕದ್ದಿ. ನಿಮ್ಮ ಊರಾಗ ಅವನವನು ಯಾವುದು ಡಾಕ್ಯುಮೆಂಟ್ ಬರೋಬರಿಲ್ಲ. ಅದು ಬಂದು ಆಧಾರ್ ಕಾರ್ಡ್ ಇರೋದಿಲ್ಲ, ವೋಟರ್ ಕಾರ್ಡ್ ಇರೋದಿಲ್ಲ. ಹತ್ತು ಎರಡು ಎರಡು ಸಾವಿರ ಒಂದ.
ಹತ್ತು ಎರಡು ಎರಡು ಸಾವಿರ ಒಂದು.
ಎಷ್ಟು ವಯಸ್ಸಾತು? ಇಪ್ಪತ್ನಾಲ್ಕ.
ಇಪ್ಪತ್ನಾಲ್ಕು.
ಊರ ಜೋಡ್ಕುಳಿ.
ಜೋಧ್ಪುರ. ಜೋಧ್ಪುರ ಅಂದ್ರೆ ಐ I T.
ನಗುನ ನಗುನ ಬರ್ತಾನೆ ಜೋಡ್ಕುಳಿ ಊರಂತ ಒಂದು ಸುದ್ದಿ ಇರೋದಿಲ್ಲ. ಹೈಟ್ ನೋಡೋ ನಿಂದ್ರಲ್ಲಿ ಒಂದು ಅರವತ್ತೈದು ಬಾ. ಅವ್ ಮದುವೆ ಮಾಡ್ತೀರಿ, ಅವನು ವಯಸ್ಸಾಗಿರಂಗಿಲ್ಲ. ತೂಕ
ಇವ್ರ ಕಡೆ ಐವತ್ನಾಲ್ಕು ರೀ.
ಗದ್ಲ ಗದ್ಲ ಊರು ತುಂಬ. ಕಾಲ ಕೈ ಬರ್ಬಾರ್ದು.
ಕೈ ಬರೋಬ್ಬರ ಸರ್.
ಮುಂದಕ್ಕೆ ಒಂದು ಇಪ್ಪತ್ತೆರಡು ಏಳು. ಅಲ್ಲಿ ಏನು ನೀವು ಎಲ್ಲ ಎಲ್ಲ ಕುರುಬರು ಕುರು ಅವನು ಒಮ್ಮೆ
ಎಷ್ಟು ಮಾಡ್ತೀರಿ?
ಮತ್ತು ಅವರು ಸಿದ್ದರಾಮಯ್ಯನ ಮತ್ತು ಅವ ಇರ್ತೀರಿ ಚೀಫ್ ಮಿನಿಸ್ಟರ್ ಸುಮಾರು ಬೆಂಗಳೂರ್ಕ. ಆ ಡಿ ಎ ಮತ್ತೆ ಅವ ಡಿ ಕೆ ಶಿವಕುಮಾರ್ ಆಗೋದು ಬೇಡ ಸರಿ ಅದು. ಅದೊಂದು ಗಲ್ ನಡೋದು ಎರಡು ಮೂರು ದಿವಸ ಇಬ್ಬರು ಮುಖ ಇದನ್ನಾಗತ್ತ ಸತ್ತು ಸತ್ತ ಆತ ಪಾಪ. ಹ್ಞೂ ಬರ್ತಾರೆ ಹಂಡ್ರೆಡ್ ರುಪೀಸ್ ಕೊಡ್ತಾರೆ.
ಹಾಂ. Number number number.
ಹಾಂ, ಎದಕ್ಕೆ ಫೋನ್ಪೇ ಇಲ್ಲ? ಏ ಫೋನ್ಪೇ ಗಿನ್ಪೇ ಬೇಡ.
ಸರ್, ನಾ ಕೊಡ್ತೇನೆ ತಗೋರಿ ನಾನು.
ಹಾಂ, ಫೋನ್ಪೇ ಗಿನ್ಪೇ ಬೇಡ ಹುಚ್ಚಿ.
ಇಲ್ಲ, ಅದೆಲ್ಲ ಗೊತ್ತ.
ಇಲ್ಲಾಂದ್ರೆ ರಿಸಿಪ್ಟ್ ಇರ್ತದೆ, ಹರಸ್ ಮಾಡ್ಬೇಕು ರಿಸಿಪ್ಟ್ ಇಲ್ಲ. ಹಾಂ, ठीक है, ಇಲ್ಲ ಸರಿ. ಮೂರು ಮಾರ್ದ್ಯಾ ರೀ.
ಕೊಟ್ರಿ ಚಸ್ಮಾಕ್ ರೊಕ್ಕ ಎಟ್ಟು ಕೊಟ್ರಿ?
ಹಾಂ, ನಾವು ಇನ್ನೂ ತೋರ್ಸೋದು ನಮ್ಮ ನಂಬರ್ ಐತ್ರಿ ಈಗ. ಅವ ಐದುನೂರ ಐದುನೂರ ಐವತ್ತು.
ಐದುನೂರು ಐದುನೂರು ರೂಪಾಯಿ ಕೊಟ್ರಿ?
ಐದುನೂರ ಐವತ್ತು.
ನೀವೇ ನಿಮಗೆ ಎಷ್ಟು ಹೇಳ್ಯಾರ?
ನಮಗೆ ಇನ್ನೂ ಹೇಳಿಲ್ಲ.
ನಾ ಹೇಳಿಲ್ಲ ಕರ್. ಚಸ್ಮಾ ಫ್ರೀ ಇಲ್ಲ?
ಇಲ್ಲಮ್ಮ.
ಸರ್ಕಾರ ಐತಿ.
ಹಾಂ, ರೊಕ್ಕ ಕೊಟ್ಟಲ್ಲ.
ಹಾಂ.
ಅವ ಅಜ್ಜ ರೊಕ್ಕ ಕೊಟ್ಟು ನೋಡಿ.
ಅಜ್ಜ ಇಲ್ಲ. ನೀವು ಚಸ್ಮಾ ಮಾಡ್ಕೊಬರ್ದಾರನ?
ನಮ್ದು ಹಳಿ ಚಸ್ಮಾ ಭೀ ಐತಿ.
ಹಾಂ.
ಚೆಕ್ ಮಾಡಿ ನೋಡ್ಕೊಳ್ಳೋದು.
ಊಟಕ್ಕೆ ಹೋಗಿವ್ರಿ ಸರ್, ಒಂದೂವರೆ ಆತ್ರಿ. ಒಂದ್ ಗಂಟೆಗೆ ರೀ ಲಂಚ್ ಅವರ್ ನಮ್ದು. ಆಕ್ಚುಲಿ ನಾ ಟೈಮ ನೋಡಿಲ್ಲ, ಒಂದೂವರೆ ಆಗೈತೆ ಆಲ್ರೆಡಿ.
ಹೌದು ರೀ. ಹಾಂ ಹಾಂ. ಇದೇನು ಫೀ ಫೀ ಇದನ್ನ ಐತ್ರಿ ಸ ಫೀನ್ ತೊಗೋತೀರಿ?
ಎರಡೂವರೆಗೆ ಬರ್ರಿ ಸರ್. ಇಲ್ಲ ಇಲ್ಲ, ಚಶ್ಮಾದ್ರಿ.
ಹಾಂ ಹಾಂ ಹಾಂ.
ಅದು ಸ್ವಲ್ಪ ಕಣ್ಣು ಇದನ್ನಾಗಿತ್ತು ರೀ ಅವಾಗ.
ಸರ್ ಪ್ಲೀಸ್ ಎರಡೂವರೆಗೆ ಬರ್ರಿ, ಮತ್ತೆ ನಾವು ವಾಪಸ್ ಲಗುನ ಬರ್ಬೇಕು, ನಮ್ಮ ಮನೆ ದೂರ ಐತಿ.
ಕಣ್ಣು ತೆಗಿಯಾಕೆ ಬರ್ಬಾರ್ದು ರೀ.
ಸಾರಿ ಸರ್, ಎರಡೂವರೆಗೆ ಬರ್ರಿ. ಈಗ ಆಲ್ರೆಡಿ ನಾವು ಒಂದು ಗಂಟೆಗೆ ನೋಡ್ರಲ್ಲ, ಯಾರು ಕಾಣತ್ತಾರ ನಿಮ್ಮ ಡಾಕ್ಟರ್ಗಳೇ?
ಹೌದು, ಯಾರು ಇನ್ನೂ ಇನ್ನೂ ಒಂದೂವರೆ ಆಗಿಲ್ಲ ರೀ.
ಎಲ್ಲರೂ ಹೋಗ್ಯಾರ ಸರ್, ನಾ ಟೈಮ ನೋಡಿಲ್ರಿ. ಒಂದು ಗಂಟೆ ರೀ, ಎಲ್ಲರೂ ಹೋಗ್ಯಾರಿ ಸರ್.
ಒಂದು ಗಂಟೆ.
ಅವ್ಳು ನಾನ ನೋಡಿಲ್ರಿ, ಟೈಮ್ ನೋಡಿಲ್ರಿ ನಾ. ಒಂದೂವರೆ ಆಗೈತ್ರಿ ಈಗ. ಅಜ್ಜಿದ್ ಮುಗಿಸ್ ಹೋಗಾಕ ಕಷ್ಟ ಆಕೈತಿ. ರಾಮ ಅಜ್ಜ ತಗೋಪ. ರಾಮ ಸಿದ್ದಪ್ಪ ಪೂಜಾರಿ ಅಲ್ರಿ?
ಹೌದು ರೀ.
ಹಾಂ.